ನಮಸ್ಕಾರ ಸ್ನೇಹಿತರೆ, ಈ ಬಾರಿಯ ಲೋಕಸಭಾ ಚುನಾವಣೆಗೆ congress ಪಕ್ಷ ನೀಡಿರುವ 25 ಗ್ಯಾರಂಟಿಗಳಲ್ಲಿ ದೇಶದ ರೈತರ ಸಂಕಷ್ಟಗಳನ್ನ ಬಗೆಹರಿಸುವ, ಅವರನ್ನ ಸಾಲದ ಸಂಕಷ್ಟದಿಂದ ಪಾರು ಮಾಡುವ ರೈತ ನ್ಯಾಯ ಗ್ಯಾರಂಟಿ ಪ್ರಮುಖವಾದುದು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ರೈತರನ್ನ ನೇಗಿಲ ಯೋಗಿ ಅಂತ ಕರೆದಿದ್ದಾರೆ. ಬಸವಣ್ಣನವರ ಕಾಯಕವೇ ಕೈಲಾಸ ಎಂಬ ತತ್ವವನ್ನ ಅನುಸರಿಸುತ್ತಾ ಈ ನಾಡಿಗೆ ಅನ್ನ ನೀಡಲು ಹಗಲಿರುಳು ಶ್ರಮಿಸುವವರು ರೈತರು. ರೈತರ ವಿಷಯಕ್ಕೆ ಬಂದಾಗ ನಾವು ರೈತರು ನಮ್ಮ ದೇಶದ ಬೆನ್ನೆಲುಬು, ಹಾಗೆ ಹೀಗೆ ಅಂತೆಲ್ಲ ಬಣ್ಣಿಸ್ತೀವಿ. ಆದ್ರೆ ಅವರ ನಿಜವಾದ ಕಷ್ಟ ನಷ್ಟಗಳನ್ನ ಅರಿಯುವುದೇ ಇಲ್ಲ. ಒಂದೆಡೆ ಬೆಳೆದ ಬೆಳೆಗಳಿಗೆ ಬೆಲೆ ಇಲ್ಲ, ಇನ್ನೊಂದೆಡೆ ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತಂದು ಹಿಂಸೆ ನೀಡುತ್ತಿರುವ ಪ್ರಧಾನಿ ಮೋದಿ ಸರ್ಕಾರ. ಇದರಿಂದಾಗಿ ಸಾವಿರಾರು ಮಂದಿ ರೈತರು ಆತ್ಮಹತ್ಯೆಯ ಹಾದಿಯನ್ನ ಹಿಡಿದಿದ್ದಾರೆ. 2014ರಿಂದ 2022ರವರೆಗೆ ಪ್ರಕಟವಾದ ವರದಿಗಳ ಪ್ರಕಾರ ಈ ಅವಧಿಯಲ್ಲಿ ನಮ್ಮ ದೇಶದಲ್ಲಿ ಪ್ರತಿ ವರ್ಷ 10,000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಈ 8 ವರ್ಷಗಳಲ್ಲಿ ಆತ್ಮಹತ್ಯೆಗೆ ಬಲಿಯಾದ ರೈತರ ಸಂಖ್ಯೆ 1,00,474. ಅಂದ್ರೆ ಪ್ರತಿದಿನ 30 ಜನ ರೈತರು ಇನ್ನಿಲ್ಲವಾಗ್ತಿದ್ದಾರೆ. 2022ರಲ್ಲಿಯೇ 11,290 ಜನ ರೈತರು ತಮ್ಮ ಬದುಕನ್ನ ಕೊನೆಯಾಗಿಸಿಕೊಂಡಿದ್ದಾರೆ. ಕೃಷಿಕರ ಸಮಸ್ಯೆಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಹಸಿರು ಕ್ರಾಂತಿಯ ನೇತಾರ ಸ್ವಾಮಿನಾಥನ್ ಅವರು ವರದಿ ನೀಡಿ 2 ದಶಕಗಳೇ ಕಳೆದಿವೆ. ಇವರ ಶಿಫಾರಸುಗಳು ಜಾರಿಗೆ ಈಗ ಹಿಂದೆಂದಿಗಿಂತಲೂ ಅಗತ್ಯ ಇದೆ. ವರದಿಯ ಶಿಫಾರಸಿನಂತೆ ರೈತರು ಬೆಳೆದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕಿದೆ. ಅಲ್ಲದೆ MSP ನೀಡುವ ಕುರಿತು ಕಾನೂನಾತ್ಮಕ ಖಾತರಿಯನ್ನು ಸಹ ನೀಡಬೇಕಾಗಿದೆ. ಈ ಕೆಲಸವನ್ನು ಮಾಡುವುದಾಗಿ congress ರೈತ ನ್ಯಾಯ ಹೆಸರಿನಲ್ಲಿ ಗ್ಯಾರಂಟಿಯನ್ನ ನೀಡಿದೆ. ಅಲ್ಲದೆ ವರದಿಯ ಶಿಫಾರಸಿನಂತೆ ರೈತರ ಸಾಲವನ್ನ ಮನ್ನಾ ಮಾಡಲು ಶಾಶ್ವತ ಕೃಷಿ ಸಾಲ ಮನ್ನಾ ಆಯೋಗದ ಸ್ಥಾಪನೆ, ಫಸಲ್ ಭೀಮಾ ಯೋಜನೆಯ ಮರುವಿನ್ಯಾಸ, ಬೆಳೆ ನಷ್ಟವಾದಲ್ಲಿ 30 ದಿನದ ಒಳಗಾಗಿ ನೇರವಾಗಿ ರೈತರ ಖಾತೆಗೆ ಹಣ ವರ್ಗಾವಣೆ, ರೈತರ ಅನುಕೂಲಕ್ಕಾಗಿ ಹೊಸದಾಗಿ ಆಮದು ರಫ್ತು ನೀತಿಯನ್ನ ರೂಪಿಸುವುದು, ಕೃಷಿಗೆ ಅಗತ್ಯವಿರುವ ಎಲ್ಲದರಿಂದಲೂ GSTಯನ್ನ ತೆಗೆದುಹಾಕಲಾಗುವುದು ಕೂಡ congress ಗ್ಯಾರಂಟಿಯಲ್ಲಿ ಸೇರಿವೆ. ರೈತ ವಿರೋಧಿ ನೀತಿ ಜಾರಿಗೆ ತಂದು ಅದನ್ನ ಪ್ರತಿಭಟಿಸಿದಂತಹ ಅನ್ನದಾತರನ್ನ ಭಯೋತ್ಪಾದಕರಂತೆ ನಡೆಸಿಕೊಂಡಂತಹ ಪಕ್ಷಗಳಿಗೆ ಪಾಠ ಕಲಿಸಬೇಕಿದೆ. ಈ ಬಾರಿ ರೈತ ಪರವಾದ congress ಅನ್ನ ಬೆಂಬಲಿಸಲು ಹಸ್ತದ ಗುರುತಿಗೆ ಬಟನ್ ಅನ್ನ ಒತ್ತಲೇಬೇಕಿದೆ.